ಬೆಳೆಸುವಂತಹ ಒಂದು ಈ ಕ್ರೀಡಾ ವಲಯ ಒಂದು ಅದ್ಭುತವಾದಂತಹ ಚಮತ್ಕಾರಿಯಾಗಿದೆ. ನಮ್ಮ 2025 ಹಾಗೂ 26ನೇ ಸಾಲಿನ ಕೂಡಲಸಂಗಮ ವಲಯ ಮಟ್ಟದ ಕ್ರೀಡಾ ಪರಿಚಯದ ಮೂಲಕ ಕ್ರೀಡಾ ಒಂದು ಆಸಕ್ತಿಯನ್ನು ಬೆಳೆಸೋದ್ರ ಮೂಲಕ ಅವರಿಗೆ ಪ್ರೋತ್ಸಾಹವನ್ನು
ಸಿದ್ದಾರೆ. Healthy people can make wealthy nation ಅಂತ ಹೇಳ್ತಾರೆ ಮಕ್ಕಳೇ. ಆರೋಗ್ಯವಂತ ದೇಹದಲ್ಲಿ ಆರೋಗ್ಯವಂತ ಮನಸ್ಸಿರುತ್ತೆ. ಅಂತಹ ಆರೋಗ್ಯವಂತ ಮಕ್ಕಳು ನಮ್ಮ ನಾಡಿನ ಆಸ್ತಿ. ದೈಹಿಕವಾಗಿ, ಮಾನಸಿಕವಾಗಿ ಹಾಗೆ ಸಾಮಾಜಿಕವಾಗಿ ಸದೃಢರಾಗಬೇಕು ಅಂತಂದ್ರೆ ನಮ್ಮ ಶಾಲಾ ಮಟ್ಟದಲ್ಲಿ ಕ್ರೀಡೆಗಳಲ್ಲಿ ಭಾಗವಹಿಸುವುದರ ಮೂಲಕ. ಈಗಾಗಲೇ ತಾವು ಬೆಳಿಗ್ಗೆಯಿಂದ ಆ ಕ್ರೀಡೆಯಲ್ಲಿ ಭಾಗವಹಿಸಿ ತಮ್ಮಲ್ಲಿರುವಂತಹ ಎಲ್ಲ ಗೆಲ್ಲಬೇಕು ಅಂತ ಅನ್ನುವಂತಹ ಆತ್ಮವಿಶ್ವಾಸ, ಸೋತಾಗ ಎದ್ದು ನಿಲ್ಬೇಕು ಅಂತ ಅನ್ನುವಂತಹ ಒಂದು ಕೂಡ ಆತ್ಮವಿಶ್ವಾಸವನ್ನ ವ್ಯಕ್ತಪಡಿಸಿದ್ದೀರಿ. ಎಲ್ಲ ಮಕ್ಕಳು ಇಲ್ಲಿ ಊರಿನವರು, ಬೇರೆ ಊರಿನವರು ಎಲ್ಲರೂ ನೋಡಕ್ ಬಂದವರು ಕೂಡ ನಿಮ್ ಜೊತೆಗೆ ಅಷ್ಟೇ ಖುಷಿಯಿಂದ ಒಬ್ಬರಿಗೆ ಗೆಲ್ಲಿಕ್ಕೆ ಸಪೋರ್ಟ್ ಮಾಡುವಂಥದ್ದು, ಸೋತು ಮಕ್ಕಳು ಕೆಳಗಿದ್ರೆ ಅವ್ರನ್ನ ಎತ್ತಿ ಹಿಡಿಯುವಂಥದ್ದು, ಅದು ಕೂಡ ಈ ಒಂದು ಕ್ರೀಡಾ ಮನೋಭಾವನೆಗೆ ಸಾಕ್ಷಿ ಆಗುತ್ತೆ. ಎಲ್ಲರೂ ಗೆಲ್ಲಕ್ಕೆ ಅಂತಾನೆ ಬಂದಿರ್ತೀವಿ, ಆದ್ರೆ ಕೆಲವೊಮ್ಮೆ ಸೋಲು ಅನಿವಾರ್ಯ. ಆದ್ರೆ ಸೋತಾಗ ನಾವು ಯಾವೆಲ್ಲ ತಪ್ಪುಗಳನ್ನ ಮಾಡಿದ್ವಿ, ಹೇಗೆ ಎದ್ ನಿಲ್ಬೇಕು, ಹೇಗೆ ಎದುರಿಸ್ಬೇಕು ಅಂತನ್ನುವಂಥದ್ದನ್ನ ಈ ಕ್ರೀಡೆಯಲ್ಲಿ ಕಲ್ತಿದ್ದು ನಿಮಗೆ ಮುಂದೆ ಜೀವನದಲ್ಲಿ ಕೂಡ ಅದನ್ನ ಉತ್ತಮವಾದಂತಹ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅಂತಹ ಕೆಲಸವನ್ನ ಮಾನ್ಯ ಶಾಸಕರವರು, ಸನ್ಮಾನ್ಯರು ಬಹಳಷ್ಟು ಶಿಕ್ಷಣಕ್ಕಾಗಿ ಒತ್ತು ಕೊಡ್ತಾ ಕ್ರೀಡೆಗಳಲ್ಲೂ ಕೂಡ ಎಲ್ಲ ಮಕ್ಕಳು ಭಾಗವಹಿಸ್ಲಿ ಅಂತ ಹೇಳಿ ಇವತ್ತು ಈ ವಲಯ ಮಟ್ಟದ ಕ್ರೀಡಾಕೂಟಗಳು ಬಹುಶಃ ಜಿಲ್ಲಾ ಮಟ್ಟದ ಕ್ರೀಡಾಕೂಟಗಳನ್ನ ನಡೆಸುವ ರೀತಿಯಲ್ಲಿ ಸಾಹೇಬ್ರವರೇ ಅಧ್ಯಕ್ಷರಾಗಿರುವಂತಹ ಈ KPS ಶಾಲೆ ಅವರು ಇಷ್ಟೆಲ್ಲ ಒದಗಿಸಿಕೊಟ್ಟು ನಿಮ್ಗೆಲ್ಲರಿಗೂ ಇಲ್ಲಿ ಬಂದು ಆಟ ಆಡ್ಲಿಕ್ಕೆ ಅವಕಾಶವನ್ನು.
ವಿದ್ಯಾರ್ಥಿ ಜೀವನ ಅನ್ನೋದು ಒಂದು ಬಹಳ ಸೊಗಸಾದಂಥ ಜೀವನ. ಇವತ್ತು ವಿದ್ಯಾರ್ಥಿಗಳು ಇವತ್ತು ಕರ್ನಾಟಕ ಪಬ್ಲಿಕ್ ಶಾಲೆ ಇವತ್ತು ಧನ್ನೂರಲ್ಲಿ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಶಾಲೆಯ ವಿದ್ಯಾರ್ಥಿಗಳನ್ನು ನೋಡಿದಾಗ ನನಗೂ ಆ ಬಾಲ್ಯ ಜೀವನದ, ವಿದ್ಯಾರ್ಥಿ ಜೀವನದ ನೆನಪು ನನಗೂ ಇವತ್ತು ಮತ್ತೆ ಮಲಕ ಹಾಕ್ತಾ ಇದೆ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಆ ಕ್ರೀಡಾಕೂಟವನ್ನೋದೇ ಹಾಗೆ. ಅದಕ್ಕೆ ನಾನು ಎಲ್ಲ ಸಂದರ್ಭದಲ್ಲಿ ಹೇಳ್ತಾ ಇರ್ತೀನಿ, ಒಬ್ಬ ವಿದ್ಯಾರ್ಥಿಗೆ ಆಟ, ಪಾಠ, ಊಟ ಈ ಮೂರು ಕೂಡ ಸಮಾನವಾಗಿ ಯಾರು ತೆಗೆದುಕೋತಾರ ಆ ಒಬ್ಬ ಒಳ್ಳೆಯ ಪ್ರಜೆನೂ ಆಗ್ತಾನೆ, ಒಬ್ಬ ಕ್ರೀಡಾಪಟುನೂ ಆಗ್ತಾನೆ, ಒಬ್ಬ ಒಳ್ಳೆಯ ವಿದ್ಯಾವಂತನಾಗ್ತಾನೆ ಅನ್ನೋದಕ್ಕೆ ಅನೇಕ ಉದಾಹರಣೆಗಳು ಇವತ್ತು ನಮ್ಮ ಧನ್ನೂರಲ್ಲಿ ಸಾಕ್ಷಿಯಾಗಿದ್ದು. ಅಂದ್ರೆ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಕಬಡ್ಡಿ ಪಂದ್ಯಾವಳಿಯಲ್ಲಿ ನಮ್ಮ ಧನ್ನೂರಿಂತ್ರ ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಭಾಗವಹಿಸಿ ಆ ಕಬಡ್ಡಿ ಪಂದ್ಯಾವಳಿಯನ್ನ ಎದುರಿಸಿ ಬಂದಿರಲ್ಲ, ಅದೇ ಒಂದು ದೊಡ್ಡ ಶಕ್ತಿ ನಮಗೆಲ್ಲ ಕೊಟ್ಟಿರುವಂತದ್ದು ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಗ್ರಾಮೀಣ ಕ್ರೀಡೆ ಅಂದ್ರೆ ನಮ್ಮ ಕಬಡ್ಡಿ, ಅದು ಖೋಖೋ, ಬಹುತೇಕ ನಮ್ಮ ಹೆಣ್ಣುಡ್ರು ಬಹಳ ಚೆನ್ನಾಗಿ ಖೋ ಖೋ ಪಂದ್ಯಾವಳಿಯನ್ನ ಪ್ರದರ್ಶನವನ್ನು ಮಾಡಿದ್ ನಾನು ನೋಡಿದೆ. ಶಕ್ತಿಯನ್ನ ಉಳಿಸಿ ಬೆಳೆಸುವಂಥದ್ರಲ್ಲಿ ಇವತ್ತು ನಮ್ಮ ಕರ್ನಾಟಕ ಘನ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು, ನಮ್ಮ ಶಿಕ್ಷಣ ಸಚಿವರಾದಂತಹ ಸನ್ಮಾನ್ಯ ಮಧು ಬಂಗಾರಪ್ಪನವರು ಇವತ್ತು ಈ ಕ್ರೀಡಾಕೂಟಗಳಿಗೆ ಅನೇಕ ಸರ್ಕಾರಿ ಶಾಲೆಗಳಿಗೆ, ಅದರಲ್ಲಿ ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಇವತ್ತು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅನ್ನ ತೆರೆಯೋದ್ರ ಮುಖಾಂತರ ಯಾವುದೇ ಭಾಷೆಯಲ್ಲಿ, ಇವತ್ತು ಕನ್ನಡ ನಮ್ಮ ನಾಡಿನ ಭಾಷೆ, ನಾವೆಲ್ಲರೂ ಮದರ್ ಟಂಗ್ ಅಂತ ಹೇಳ್ತೀವಿ. ಅದರ ಜೊತೆಗೆ ಇಂಗ್ಲಿಷ್ ಆಂಗ್ಲ ಮಾಧ್ಯಮವನ್ನು ಕೂಡ ಇವತ್ತು ಅಷ್ಟೇ ಸಮಾನವಾಗಿ ನಮ್ಮ ಮಕ್ಕಳು ಅದರಲ್ಲಿ ಕೂಡ ಪರಿಣಿತರ ಆಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಕರ್ನಾಟಕದಲ್ಲಿ ಇವತ್ತು ಪಬ್ಲಿಕ್ ಶಾಲೆಗಳನ್ನ ತೆರೆಯೋದ್ರ ಮುಖಾಂತರ ಎಲ್ಲ ಶಿಕ್ಷಣಕ್ಕೂ ಎಲ್ಲ ಒಂದು ವಿಷಯದ ಒಂದು ಶಿಕ್ಷಣವನ್ನ ಇವತ್ತು ಕರ್ನಾಟಕ ಸರ್ಕಾರ ಇವತ್ತು ನೀಡುವಂತ ಕೆಲಸ ಮಾಡ್ತಾ ಇದೆ. ಆದ ಕಾರಣ ಇವತ್ತು ನಾವು ಧನ್ನೂರು ಏನು ಪಬ್ಲಿಕ್ ಶಾಲೆಗೆ ಈಗಾಗಲೇ ಕೊಠಡಿಗಳ ಕೊರತೆ ಇತ್ತು. ಬಹುತೇಕ ಈಗಾಗಲೇ ನಾವು ಸುಮಾರು 40 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ನಾವು ಕೊಠಡಿಗಳನ್ನ ಕಟ್ಟಬೇಕು. 4 ಕೊಠಡಿಗಳನ್ನ ಕಟ್ಟೋದಕ್ಕೆ ಈಗಾಗಲೇ ನಾವು ಭೂಮಿ ಪೂಜೆಯನ್ನು ಕೂಡ ಇವತ್ತೇ ನೆರವೇರಿಸೋದಕ್ಕೆ ನಾವು ಇಲ್ಲಿ ಬಂದಿದ್ದೇವೆ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಬಹುದಿನದ ಬೇಡಿಕೆ, ಯಾಕಂದ್ರೆ ಸುಮಾರು ವರ್ಷಗಳಿಂದ ಇಲ್ಲಿ ಕೊಠಡಿಗಳ ಕೊರತೆ. ಇಲ್ಲಿ ನಮ್ಮ ಸಕ್ರಪ್ಪ ಹೂಗಾರ್ ಅವರು ಹೇಳಿದ ಹಾಗೆ ಇವತ್ತು ಏನು ನಮ್ಮ ಪುನರ್ವಸತಿ ಕೇಂದ್ರದಲ್ಲಿ ಇವತ್ತು ಈ ಪ್ರೌಢಶಾಲೆ ಆಗಿರ್ಬೋದು, ಪ್ರಾಥಮಿಕ ಶಾಲೆ ಆಗಿರ್ಬೋದು, ಅಲ್ಲಿ ತೆರೆಯೋದಕ್ಕೆ ಏನು ಒಂದು ಜಾಗೆಯನ್ನ ಇವತ್ತು ಅಲ್ಲಿ ಒದಗಿಸಿಕೊಡೋದಕ್ಕೆ ಕೇಳಿದಾರೆ. ಖಂಡಿತವಾಗಿ ಅಲ್ಲಿ ಜಾಗೆಯನ್ನ ಒದಗಿಸೋದ್ರ ಜೊತೆಗೆ ಅಲ್ಲಿ ಸುಂದರವಾದ ಒಂದು ಶಾಲೆಯನ್ನು ಕೂಡ ನಾವು ನಿರ್ಮಾಣ ಬರೋ ದಿನಗಳಲ್ಲಿ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೂಡ ಇಚ್ಛೆ ಪಡ್ತೇನೆ. ಹೊಸ ಕಟ್ಟಡ ನಿರ್ಮಾಣ ಮಾಡುವಂತದ್ದಕ್ಕೆ ಈಗಾಗಲೇ 5 ಕೋಟಿ ರೂಪಾಯಿ ವೆಚ್ಚವನ್ನ ಇವತ್ತು ಈಗಾಗಲೇ ನಾವು ಅದಕ್ಕೆ ಮೀಸಲಾತಿಯಾಗಿ ಇಟ್ಟಿದ್ದೇವೆ. ಆ ಒಂದು ಮಂಜೂರಾತಿ ಕೂಡ ಇವತ್ತು ಸರ್ಕಾರದಿಂದ ಬಂದಿದೆ. ಆ ಯಾವ್ಯಾವ ಕೊಠಡಿಗಳನ್ನ ನಿರ್ಮಾಣ ಮಾಡಬೇಕು, ಯಾವ ಶಾಲೆ ಇವತ್ತು ಶಿಥಿಲಗೊಂಡಿದ್ದಾವೆ ಅವನ್ನ ರಿಪೇರಿಗೊಳಿಸಿ ಅವಕ್ಕೆ ಮಕ್ಕಳಿಗೆ ಸುರಕ್ಷಿತವಾಗಿ ಅಲ್ಲಿ ವಿದ್ಯಾ ಸಿಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಇದೆಲ್ಲವನ್ನ ಪ್ರಯತ್ನವನ್ನ ಮಾಡ್ತಾ ಇದ್ವಿ. ತದನಂತರ ತಾವು ತಾಲೂಕು ಮಟ್ಟಕ್ಕೆ ಬರ್ತೀರಿ, ತದನಂತರ ಜಿಲ್ಲಾ ಮಟ್ಟಕ್ಕೆ ಹೋಗ್ತೀರಿ, ತದನಂತರ ರಾಜ್ಯ ಮಟ್ಟಕ್ಕೆ ಹೋಗ್ತೀರಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕೂಡ ತಾವೆಲ್ಲರ ಮಿಂಚುವಂತ ಕ್ರೀಡಾಪಟುಗಳಾಗಿ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮರಿ ಅನ್ನೊಂದು ಹಾರೈಕೆಯನ್ನ, ಶುಭಾಶಯಗಳನ್ನ ನಾನು ಈ ವೇದಿಕೆ ಮುಖಾಂತರ ತಮಗೆ ಈ ಸಂದರ್ಭದಲ್ಲಿ ನೀಡ್ತಾ, ತಾವು ಒಳ್ಳೆಯ ಕ್ರೀಡಾಪಟುಗಳಾಗಿ, ವಿದ್ಯಾವಂತರಾಗಿ ಭವಿಷ್ಯದ ಈ ದೇಶದ ಭಾವೈಕ್ಯತೆಯನ್ನ, ಐಕ್ಯತೆಯನ್ನ ರಕ್ಷಣೆ ಮಾಡಿ ಈ ದೇಶದ ಒಳ್ಳೆಯ ಪ್ರಜೆಗಳಾಗಿ ಸದೃಢ ರಾಷ್ಟ್ರವನ್ನ, ಸದೃಢ ದೇಶವನ್ನ ಮಾಡೋದ್ರಲ್ಲಿ ತಮ್ಮ ಪಾತ್ರ ಕೂಡ ಬಹಳಷ್ಟು ಇದೆ ಅನ್ನೋದನ್ನ ತಾವು ಅರಿವಿನಲ್ಲಿಟ್ಕೊಂಡು ನಡೆಯುವಂತ ವಿದ್ಯಾರ್ಥಿಗಳಾಗಿ ನಡಿಬೇಕು ಅನ್ನೊಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತಾ.